ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಒಂದು ಬಹಳ ವಿಶೇಷವಾದಂತಹ ರಾಯರ ವ್ರತದ ಬಗ್ಗೆ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಇಪ್ಪತ್ತಾರನೇ ತಾರೀಕು ಈ ಗುರುವಾರ, ಅಂದರೆ ಮುಂದಿನ ಗುರುವಾರ ಏನು ಬರುತ್ತೆ ಅಲ್ಲಿಂದ ಹಿಡಿದು ರಾಯರ ಆರಾಧನೆಗೆ ಇನ್ನು ಹನ್ನೊಂದು ಗುರುವಾರಗಳು ಉಳಿದಿರುತ್ತೆ. ಅಂದರೆ ರಾಯರ ಆರಾಧನೆಯ ಅಷ್ಟೊತ್ತಿಗೆ ಹನ್ನೊಂದು ಗುರುವಾರಗಳು ಆಗೋದಿಲ್ಲ. ಆರಾಧನೆ ಕಳೆದು ಅದರ ನೆಕ್ಸ್ಟ್ ಗುರುವಾರ ಏನು ಬರುತ್ತೆ ಅಲ್ಲಿಗೆ ಹನ್ನೊಂದು ಗುರುವಾರಗಳು ಕಂಪ್ಲೀಟ್ ಆಗುತ್ತೆ. ರಾಯರ ಆರಾಧನೆ ಅಂತಂದ್ರೇ ಬಹಳ ವಿಶೇಷ. ಆ ರಾಯರ ಆರಾಧನೆಯ ಹಿಂದೆ ನಾವು ಏನು ಈ ವ್ರತಗಳನ್ನು ಮಾಡ್ತೀವಲ್ವ, ಸಂಕಲ್ಪ ಮಾಡಿಕೊಂಡು ಖಂಡಿತ ನಿಮ್ಮ ಅಭೀಷ್ಟಗಳು ಈಡೇರುವಂತಹದ್ದು ಮತ್ತು ಬೇಗ ನಿಮ್ಮ ಸಂಕಲ್ಪಗಳು ಈಡೇರುತ್ತೆ ಕಷ್ಟ ಕಳೆದು. ಹಾಗಾಗಿ ಯಾರೆಲ್ಲ ಕೇಳ್ತಿದ್ರೆ ಕಮೆಂಟಲ್ಲಿ ಬಹಳ ಜನ ಈ ಗುರುವಾರ ವ್ರತ ಪ್ರಾರಂಭ ಮಾಡಬಹುದಾ ಅಂತಂದು, ನೀವು ಏಳು ಗುರುವಾರಗಳು ಅಥವಾ ಬೇರೆ ವ್ರತಗಳನ್ನು ಹಿಡಿಯೋದಕ್ಕಿಂತ ಈ ಹನ್ನೊಂದು ಗುರುವಾರಗಳ ವ್ರತವನ್ನು ಮಾಡಿ. ಬೇರೆ ಎಲ್ಲ ವ್ರತಗಳನ್ನು ಮಾಡೋದಕ್ಕೆ ನಿಮಗೆ ವರ್ಷ ಎಲ್ಲ ಕಾಲಾವಕಾಶ ಇರುತ್ತೆ. ಆದರೆ ರಾಯರ ಆರಾಧನೆಯ ಹಿಂದೆ ನಮಗೆ ಹನ್ನೊಂದು ಗುರುವಾರಗಳು ಮಾತ್ರ ಮಾಡುವಂತಹದ್ದೇನಿದೆ ಅದು ಬಹಳ ವಿಶೇಷ. ಹೀಗಾಗಿ ಪ್ರತಿಯೊಬ್ಬರೂ ರಾಯರ ಭಕ್ತರು ಸಹ ಸರಳವಾಗಿಯೇ ಮಾಡುವಂತಹದ್ದು ಈ ವ್ರತ ಮಾಡಿ ರಾಯರ ಅನುಗ್ರಹ ಆಗುತ್ತೆ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಈ ವಿಡಿಯೋವನ್ನು ಆದಷ್ಟು ಯಾರೆಲ್ಲ ನಿಮಗೆ ರಾಯರ ಭಕ್ತರು ಗೊತ್ತಿದ್ದಾರೆ ಅಂಥವರಿಗೆ ಶೇರ್ ಮಾಡ್ಕೊಳ್ಳಿ. ಕಾರಣ ಎಲ್ರಿಗೂ ಸಹ ಒಳ್ಳೆಯದಾಗಬೇಕು ಅನ್ನುವಂತಹದ್ದಷ್ಟೇ ಇದರ ಆಶಯ. ವಿಶೇಷವಾಗಿ ಸಂತಾನ ಅಂದರೆ ಯಾರೆಲ್ಲ ಮಕ್ಕಳಿಗೋಸ್ಕರ ಹಪಹಪಿಸ್ತಾ ಇದ್ದೀರಾ ಅಥವಾ ಪುತ್ರ ಸಂತಾನ ಬೇಕು ಅನ್ನುವಂತಹವರು, ಮದುವೆ ಆಗಿಲ್ಲ ಅನ್ನುವಂತಹವರು, ಮತ್ತು ಸಾಲದ ಸಮಸ್ಯೆ ಇರುವಂತಹವರು ತಪ್ಪದೇ ಮಾಡಿ. ಇಂತಹವರಷ್ಟೇ ಮಾಡಬೇಕು ಅಂತೇನಿಲ್ಲ. ನೀವು ಏನೇ ಬೇರೆ ಕಷ್ಟಗಳಿಂದ ಬಳಲ್ತಾ ಇದ್ದರು ಅಥವಾ ನಿಮ್ಮದು ಯಾವುದಾದ್ರೂ ಇಷ್ಟಾರ್ಥಗಳು ಈಡೇರಬೇಕು ಅನ್ನುವಂತಹ ಇಚ್ಛೆ ಇದ್ದರೆ ನಿಷ್ಠೆಯಿಂದ ಈ ವ್ರತವನ್ನು ಆಚರಣೆ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಇದನ್ನು ಹನ್ನೊಂದು ಗುರುವಾರಗಳು ಮಾಡಬೇಕಾಗತ್ತೆ. ಮಧ್ಯ ಏನಾದರೂ ಹೆಣ್ಮಕ್ಳಿಗೆ ಪೀರಿಯಡ್ಸ್ ತೊಂದರೆ ಬಂದರೆ ಮನೆಯಲ್ಲಿ ಇರುವಂತಹವರು ಯಾರಾದರೂ ಬೇರೆಯವರು ಅವತ್ತಿನ ದಿವಸ ಪೂಜೆ ಮಾಡಬಹುದು. ಇನ್ನು ಈ ವ್ರತದ ನಿಯಮಗಳು ಏನು ಅಂತಂದರೆ, ನಾನ್ ವೆಜ್ಜನ್ನು ತಿನ್ನೋ ಹಾಗಿಲ್ಲ. ನೋಡಿ, ಇದು ಗುರುವಾರಗಳು ಮಾತ್ರ ಮಾಡುವಂಥದ್ದಾಗಿರೋದ್ರಿಂದ ನೀವು ಕೇಳ್ತೀರಾ ಮಧ್ಯೆ ಮಾಡ್ಕೋಬಹುದಾ ಅಂತಂದು. ಬೇಗ ನಮ್ಮ ಕಷ್ಟ ಕಳೆದು ಒಳ್ಳೇದಾಗಬೇಕು ಅನ್ನುವಂಥದ್ದಾದರೆ ದಯಮಾಡಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇಲ್ಲ ನಮ್ಮ ಮನೆಯಲ್ಲಿ ಕೇಳೋದೇ ಇಲ್ಲ ಗಂಡಸರು ಅಂತಂದರೆ ತೊಂದರೆ ಇಲ್ಲ. ಗುರುವಾರಗಳು ಮಾತ್ರ ಮನೆಯಲ್ಲಿರುವಂತಹ ಯಾವುದೇ ಸದಸ್ಯರು ಹೊರಗಡೆನೂ ತಿಂದು ಮನೆ ಒಳಗಡೆ ಬರಬಾರ್ದು, ಮನೆಯಲ್ಲೂ ಮಾಡಬಾರ್ದು. ಇನ್ನು ಮಿಕ್ಕಂತಹ ದಿನಗಳಲ್ಲಿ ನಮಗೆ ಸಾಧ್ಯನೇ ಇಲ್ಲ ಬಿಟ್ಟಿರಲಿಕ್ಕೆ ಅಷ್ಟು ದಿವಸ ಅಥವಾ ಮನೆಯವರು ಕೇಳಲ್ಲ ಅಂತಂದರೆ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಅನುಕೂಲತೆ ಇದೆ, ಮನೆಯವರು ಕೋಆಪ್ರೇಟಿವ್ ಆಗಿದ್ದಾರೆ ಎಲ್ಲರೂ ಅಂತಂದರೆ ದಯಮಾಡಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಬೇಗ ನಿಮ್ಮ ಕಷ್ಟ ಕಳೆಯುತ್ತೆ. ಏಕೆಂತಂದರೆ ಈ ವ್ರತಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ರಾಯರ ಸಾನ್ನಿಧ್ಯ ಮನೆಯಲ್ಲಿ ಬಹಳ ಇರುತ್ತೆ. ಹೀಗಾಗಿ ಮಾಡ್ಕೊಳ್ದಿದ್ರೇ ನಾನ್ ವೆಜ್ಜನ್ನು ಒಳ್ಳೆಯದು.
ಇನ್ನು ಈ ಪೂಜೆಯ ವಿಧಾನ ಅಂತ ಹೇಳಿ ನೋಡಿದಾಗ ಇದಕ್ಕೆ ರಾಯರ ಫೋಟೋ ಅಥವಾ ರಾಯರ ವಿಗ್ರಹ ಬೇಕಾಗತ್ತೆ. ರಾಯರ ಫೋಟೋ ಅಥವಾ ವಿಗ್ರಹ ಇಲ್ಲ ಅನ್ನುವಂತಹವರು ಯಾವುದಾದರೂ ಮಠದ ರಾಯರ ಅಕ್ಷತೆಯನ್ನು ಒಂದು ಬಿಳಿ ಬಟ್ಟೆಯ ಮೇಲೆ ಹಾಕಿ ದೇವರ ಮನೆಯಲ್ಲಿ ಇಟ್ಕೊಂಡು ಅದರ ಅಕ್ಕಪಕ್ಕ ದೀಪ ಹಚ್ಕೊಂಡು ರಾಯರು ಅಂತ ಹೇಳಿ ಪರಿಭಾವಿಸಿ ಪೂಜಿಸಬಹುದು. ಈ ಪೂಜೆಯನ್ನು ಪ್ರತಿ ಗುರುವಾರ ಆರು ಮೂವತ್ತರಿಂದ ಏಳು ಗಂಟೆ ಒಳಗಡೆ ಪೂಜೆ ಮುಗಿದು ಹೋಗಬೇಕು. ಪ್ರತಿ ಗುರುವಾರದ ಶುಭ ಮುಹೂರ್ತವನ್ನು ನಾನು ಹಿಂದೆನೆ ನಿಮಗೆ ತಿಳಿಸ್ತೀನಿ. ಬೇಗ ನಿಮ್ಮ ಕಷ್ಟಗಳು ಕಳೆದು ಅಭೀಷ್ಟಗಳು ಈಡೇರಬೇಕು ಅನ್ನುವಂತಹ ಇಚ್ಛೆ ಇದ್ದರೆ ಕಷ್ಟ ಆದರೂ ಪರವಾಗಿಲ್ಲ, ಆ ಮುಹೂರ್ತದಲ್ಲಿ ಆ ಮುಹೂರ್ತದಲ್ಲೇ ದೀಪವನ್ನು ಹಚ್ಕೊಳ್ಳಿ. ಇನ್ನು ಪೂಜೆ ಅಂತ ಹೇಳಿ ಬಂದಾಗ ದಯಮಾಡಿ ಈ ವ್ರತ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಮನೆಯೆಲ್ಲ ಸ್ವಲ್ಪ ಧೂಳೆಲ್ಲ ಕೊಡೋಕೊಂಡು ಮನೆಯೆಲ್ಲ ಸ್ವಚ್ಛವಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ. ರಾಯರ ವ್ರತವನ್ನು ಪ್ರಾರಂಭ ಮಾಡ್ತೀರಾ, ಅದರ ಜೊತೆಗೆ ಆಷಾಢ ಶ್ರಾವಣ ಎಲ್ಲ ಬರುತ್ತೆ. ಹೀಗಾಗಿ ಸ್ವಲ್ಪ ಮನೆ ಕ್ಲೀನ್ ಮಾಡಿಕೊಂಡು ಈ ವ್ರತವನ್ನು ಹಿಡೀರಿ. ಜೇಡರ ಬಲೆ ಎಲ್ಲ ಮನೆಯಲ್ಲಿ ಕಟ್ಟಿರಬಾರ್ದು. ಇದಾದಮೇಲೆ ಮನೆಯನ್ನು ಅವತ್ತಿನ ದಿವಸ ಒರೆಸ್ಕೋಬೇಕು. ಅಂದರೆ ಗುರುವಾರ ಏನು ವ್ರತ ಪ್ರಾರಂಭ ಮಾಡ್ತೀರಾ ಅವತ್ತು ಮನೆಯನ್ನು ಒರೆಸ್ಕೊಳ್ಳಿ. ದೇವರ ಮನೆಯನ್ನು ಸಹ ಒರೆಸ್ಕೊಂಡು ರಾಯರ ಫೋಟೋ ಏನು ಇಡ್ತೀರಲ್ವ ಆ ಜಾಗವನ್ನು ನೀಟಾಗಿ ಒರೆಸ್ಕೊಂಡು ಒಂದು ಮಣೆ ಅಥವಾ ಮಡಿ ವಸ್ತ್ರವನ್ನು ಹಾಕ್ಕೊಳ್ಳಿ. ಅದರ ಮೇಲೆ ಸ್ವಚ್ಛವಾಗಿ ಒರೆಸಿದಂತಹ ರಾಯರ ಫೋಟೋವನ್ನು ಇಟ್ಕೊಳ್ಳಿ. ಪ್ರತಿ ಗುರುವಾರ ನೀವು ಐದು ಮಣ್ಣಿನ ದೀಪಗಳನ್ನು ಹಚ್ಚಬೇಕಾಗತ್ತೆ. ಐದು ಹೊಸ ಮಣ್ಣಿನ ದೀಪಗಳನ್ನು ಸಿದ್ಧ ಮಾಡಿ ಇಟ್ಕೊಳ್ಳಿ. ಈಗಾಗಲೇ ನೀವು ಕೇಳ್ತೀರ ಮತ್ತು ಕಮೆಂಟಲ್ಲಿ ರಾಯರ ಪೂಜೆಗಷ್ಟೇ ಬಳಸಿದ್ದೀನಿ, ಆ ದೀಪಗಳನ್ನು ಬಳಸ್ಕೋಬಹುದಾ ಅಂತ. ಬೇಡ, ಇದು ವಿಶೇಷವಾಗಿ ಹಿಡಿತಾ ಇರುವಂತಹ ವ್ರತ. ಆದ್ದರಿಂದ ಆ ದೀಪಗಳನ್ನು ಬೇರೆ ಸಮಯದಲ್ಲಿ ಬಳಸ್ಕೊಳ್ಳೋದಕ್ಕೆ ಇಟ್ಕೊಳ್ಳಿ, ಎತ್ತಿಟ್ಕೊಂಬಿಡಿ. ಹೊಸದಾಗಿ ಐದು ದೀಪಗಳನ್ನು ತಂದಿಟ್ಕೊಳ್ಳಿ. ಹನ್ನೊಂದು ಗುರುವಾರನೂ ಸಹ ನೀವು ಇದೇ ಐದು ದೀಪಗಳಲ್ಲಿ ಹಚ್ಕೋಬಹುದು. ರಾಯರ ಪೂಜೆಯನ್ನು ಪ್ರಾರಂಭ ಮಾಡ್ಕೊಳ್ಳೋದಕ್ಕಿಂತ ಮೊದಲು ದೇವರ ಮನೆಯಲ್ಲಿ ಏನೆಲ್ಲ ಫೋಟೋಗಳನ್ನು ಇಟ್ಕೊಂಡಿರ್ತೀರ ಎಲ್ಲ ದೇವರ ಫೋಟೋಗಳಿಗೂ ಸಹ ಹೂಗಳನ್ನು ಹಾಕ್ಕೊಳ್ಳಿ. ಶೀಘ್ರ ಫಲ ಬೇಕು ಬೇಕು ಅಂತಂದರೆ ರಾಯರ ಪೂಜೆಯ ಒಟ್ಟಿಗೆ ನಾವು ಶ್ರೀಹರಿಯ ಪೂಜೆಯನ್ನು ಮಾಡುವಂತಹದ್ದನ್ನು ಮರೀಬಾರ್ದು. ಅವರ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೂ ಸಹ ಒರೆಸ್ಕೊಂಡು ವಿಗ್ರಹ ತೊಳ್ಕೊಂಡು ಗಂಧ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ತುಳಸಿ ಹೂಗಳು ಎಲ್ಲವನ್ನೂ ಹಾಕಿ ಮೊದಲು ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ರೀತಿ ನಾನು ರಾಯರ ಹನ್ನೊಂದು ವಾರದ ವ್ರತವನ್ನು ಹಿಡಿತಾ ಇದ್ದೀನಿ, ನಿಮ್ಮ ಆಶೀರ್ವಾದವೂ ಬೇಕು ಅಂತ ಹೇಳಿ ಅವರಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಬಹಳ ಬೇಗ ನಿಮ್ಮ ಸಂಕಲ್ಪಗಳು ಈಡೇರುವಂತಹದ್ದು. ಒಂದು ಮಣ್ಣಿನ ದೀಪವನ್ನು ಅವರ ಎದುರುಗಡೆ ನೀವು ಪ್ರತಿ ಗುರುವಾರ ಏನು ಈಗ ಹನ್ನೊಂದು ಗುರುವಾರ ಪೂಜೆ ಮಾಡ್ತಿರಲ್ಲ, ತಪ್ಪದೆ ಆ ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋದ ಮುಂದೆ ಅಂಟಿಸ್ಕೊಳ್ಳಿ ಒಂದು ಮಣ್ಣಿನ ದೀಪವನ್ನು. ರಾಯರ ಫೋಟೋ ಇರುತ್ತಲ್ವ, ಅದರ ಬಲಭಾಗಕ್ಕೆ ತಪ್ಪದೆ ನೀವೇನು ಮಾಡಬೇಕು ಅಂತಂದರೆ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡ್ಕೋಬೇಕು.
ರಾಯರ ಫೋಟೋ ಏನು ಇಟ್ಕೊತೀರಾ ಅಂದರೆ ನಿಮ್ಮ ಬಲಭಾಗಕ್ಕಲ್ಲ, ರಾಯರ ಫೋಟೋ ಇಟ್ಟಾಗ ರಾಯರ ಬಲಗೈ ಯಾವ ಕಡೆ ಇರುತ್ತಲ್ವ ಅಲ್ಲಿ ಒಂದು ತಟ್ಟೆಗೆ ಅಕ್ಕಿಯನ್ನು ಹಾಕ್ಕೊಂಡು ನಿಮ್ಮ ಮನೆಯಲ್ಲಿ ಗಣಪತಿಯ ವಿಗ್ರಹ ಇದ್ದರೆ ಅದನ್ನು ತೊಳೆದು ಇಟ್ಕೊಂಡು ಅದಕ್ಕೆ ಗಂಧ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಒಂದು ಇಪ್ಪತ್ತೊಂದು ಗರಿಕೆಯನ್ನು ಏರಿಸ್ಬಿಟ್ಟು ಗಣಪತಿಗೆ ಹೂ ಎಲ್ಲವನ್ನು ಸಹ ಹಾಕ್ಕೊಂಡು ನೀವು ರಾಯರ ಬಲಭಾಗದಲ್ಲಿ ಗಣಪತಿಯನ್ನು ಈ ರೀತಿ ಪೂಜೆಗೆ ಅಣಿ ಮಾಡಿ ಇಟ್ಕೊಳ್ಳಿ. ಇಲ್ಲ ನಮ್ಮ ಮನೆಯಲ್ಲಿ ಗಣಪತಿಯ ವಿಗ್ರಹ ಇಲ್ಲ ಅಂತಂದರೆ ಅಟ್ಲೀಸ್ಟ್ ನೀವು ಅರಿಶಿಣದ ಗಣಪತಿಯನ್ನಾದರೂ ಸಹ ಮಾಡಿ ಇಟ್ಕೊಳ್ಳೇಬೇಕು. ಅರಿಶಿಣಕ್ಕೆ ನೀರನ್ನು ಹಾಕ್ಕೊಂಡು ಒಂದು ಉಂಡೆಯ ಆಕಾರದಲ್ಲಿ ಕಲಸ್ಕೊಳ್ಳಿ. ಅರಿಶಿಣದ ಗಣಪ ಅಂತಂದರೆ ಅಷ್ಟೇನೆ. ನೀವು ವ್ರತವನ್ನು ಮಾಡೋ ದಿವಸ ಗುರುವಾರ ಏನು ಮಾಡಬೇಕು ಅಂತಂದರೆ ಹೊಸದಾಗಿ ಅರಿಶಿಣದ ಪ್ಯಾಕೆಟನ್ನು ತಂದಿಟ್ಕೊಂಡಿರ್ತೀರಲ್ವ, ದೇವರ ಮನೆಯ ಅರಿಶಿಣ, ಅಡುಗೆ ಮನೆಯಲ್ಲಿ ಬಳಸುವಂತಹ ಅರಿಶಿಣ ಎಲ್ಲ ದೇವ್ರ ಮನೆಗೆ ತಗೊಂಡು ಬರಬೇಡಿ. ದೇವ್ರ ಮನೆಯಲ್ಲಿ ಇರುವಂತಹ ಅರಿಶಿಣವನ್ನು ಏನು ಮಾಡಬೇಕು, ಕೈನಲ್ಲಿ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೀರನ್ನು ಹಾಕ್ಕೊಂಡು ಒಂದು ಉಂಡೆಯ ಆಕಾರಕ್ಕೆ ಕಲಿಸ್ಕೊಂಡು ಅದಕ್ಕೆ ಅರಿಶಿಣ ಕುಂಕುಮವನ್ನು ಇಟ್ಟು ಗಣಪತಿ ಅಂತೇಳಿ ನೀವು ಹೇಗೆಲ್ಲ ಗಣಪತಿಯ ವಿಗ್ರಹ ನಾನು ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ನಲ್ವ, ಆ ರೀತಿ ರೆಡಿ ಮಾಡಿಟ್ಕೊಳ್ಳಿ. ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಮನೆ ದೇವರು ಯಾವುದೇ ಇದ್ರೂ ಪರವಾಗಿಲ್ಲ, ಎಲೆ ಅಡಿಕೆ ಇಟ್ಬಿಟ್ಟು ಆ ಎಲೆ ಅಡಿಕೆ ಮೇಲೆ ಹನ್ನೊಂದು ರೂಪಾಯಿಯನ್ನು ಇಟ್ಬಿಟ್ಟು ಈ ರೀತಿ ರಾಯರ ವ್ರತ ಪ್ರಾರಂಭ ಮಾಡ್ತಾ ಇದ್ದೀನಿ, ನೀವು ನನ್ನ ಇಷ್ಟಾರ್ಥವನ್ನು ಈಡೇರಿಸಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋಬೇಕು. ಯಾವುದೇ ವ್ರತ ನಾವು ಮಾಡುವಾಗ ಗಣಪತಿಯನ್ನು ಮರಿಬಾರ್ದು, ಜೊತೆಗೆ ನಮ್ಮ ಕುಲದೈವವನ್ನು ಮರಿಬಾರ್ದು. ಯಾಕೆ ಅಂತಂದರೆ ನಾವು ಯಾವ ದೇವರ ವ್ರತ ಮಾಡಿದ್ರೂ ಅದನ್ನು ಫಲವನ್ನು ಕೊಡೋದಕ್ಕಿಂತ ಮುಂಚೆ ನಮ್ಮ ಮನೆ ದೇವರ ಒಟ್ಟಿಗೆ ಆ ದೇವರುಗಳು ಸಹ ಎಲ್ಲವನ್ನ ವಿನಿಮಯ ಮಾಡ್ಕೋತಾವಂತೆ. ಹೀಗಾಗಿ ನೀವು ಕುಲದೇವರನ್ನು ಪ್ರಾರ್ಥನೆ ಮಾಡಿಕೊಂಡಾಗ ಅವರೂ ಸಹ ಅನುಗ್ರಹ ಮಾಡ್ತಾರೆ ಈ ವ್ರತದ ಫಲವನ್ನು ಸಿದ್ಧಿಸಲಿಕ್ಕೆ. ಹೀಗಾಗಿ ದಯಮಾಡಿ ಕುಲದೇವರ ಪ್ರಾರ್ಥನೆಯನ್ನು ಮಾಡಿಕೊಡಿ. ಎಲೆ ಅಡಿಕೆ ಇಟ್ಟು ಅಂದರೆ ನೀವು ಅನುಮತಿ ಕೇಳೋದು, ಎಲೆ ಅಡಿಕೆ ಇಡ್ತೀರಲ್ವಾ, ಈ ರೀತಿ ವ್ರತ ಮಾಡ್ತೀನಿ ಅದಕ್ಕೆ ನಿಮ್ಮ ಅನುಮತಿ ಬೇಕು ಅಂತ ಹೇಳಿ ಕೇಳ್ಕೊಳ್ಳುವಂತಹದ್ದು ಎಲೆ ಅಡಿಕೆ ಇಟ್ಟು. ಇಷ್ಟೆಲ್ಲ ಆಗಿ ಸಿದ್ಧತೆ ಎಲ್ಲವೂ ಸಹ ನಡೆಯುತ್ತೆ. ಮೊದಲು ತುಳಸಿ ಪೂಜೆಯನ್ನು ಮಾಡಿ, ತುಳಸಿಗೆ ನೀರು ಹಾಕಿ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂ ಎಲ್ಲ ಹಾಕ್ಕೊಂಡು ಮೊದಲು ತುಳಸಿ ಗಿಡದ ಮುಂದೆ ಒಂದು ಅಥವಾ ಎರಡು ದೀಪವನ್ನು ಹಚ್ಕೊಳ್ಳಿ, ನಿಮಗೆ ಬಿಟ್ಟಿದ್ದು. ದೇವರ ಮನೆಯಲ್ಲಿ ಏನು ನೀವು ಮಾಮೂಲಾಗಿ ದೀಪವನ್ನು ಇಡ್ತೀರಾ ಆ ದೀಪವನ್ನು ಅಂಟಿಸಿ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಆ ದೀಪವನ್ನು ಅಂಟಿಸ್ಕೊಂಡು ಇದಾದ ಮೇಲೆ ಶ್ರೀಹರಿಯ ಫೋಟೋ ಮುಂದೆ ಏನು ದೀಪವನ್ನು ಇಟ್ಕೊಂಡಿರ್ತೀರ ಆ ದೀಪವನ್ನು ನೀವು ಹಚ್ಕೊಳ್ಳೋ ಅಂತಹದ್ದು. ಇದಾದ ಮೇಲೆ ಅಂದರೆ ಈ ಎಲ್ಲ ದೀಪಗಳನ್ನು ಹಚ್ಕೊಂಡಾದ ಮೇಲೆ ರಾಯರ ಮುಂದೆ ದೀಪ ಹಚ್ಚೋದಕ್ಕಿಂತ ಮುಂಚೆ ಸಂಕಲ್ಪ ಮಾಡ್ಕೋಬೇಕು. ದೇವರ ಮನೆಯಲ್ಲಿ ದೀಪ ಹಚ್ಕೋಬೇಕು, ಶ್ರೀಮನ್ನಾರಾಯಣನ ಸ್ವರೂಪದ ಮುಂದೆ ಇರುವಂತಹ ದೀಪ ಹಚ್ಕೋಬೇಕು. ಮಣ್ಣಿನ ದೀಪವನ್ನೇ ಇಟ್ಕೊಳ್ಳಿ, ಒಳ್ಳೆಯದು, ಬೇರೆ ದೀಪ ಬೇಡ. ಇದಾದಮೇಲೆ ಬಲಗೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಹಿಡಿದು ಏನು ಇಷ್ಟಾರ್ಥ ಸಿದ್ಧಿಗೋಸ್ಕರ ಅಥವಾ ಏನು ಕಷ್ಟ ಕಳೆಯೋದಕ್ಕೋಸ್ಕರ ಈ ರಾಯರ ಹನ್ನೊಂದು ಆ ವಾರದ ವ್ರತವನ್ನು ಹಿಡಿತಾ ಇದ್ದೀರಾ ಅಂತ ಹೇಳಿ ರಾಯರಲ್ಲಿ ಕೇಳ್ಕೊಳ್ಳಿ. ಸಂಕಲ್ಪ ಮಾಡ್ಕೊಳ್ಳುವಾಗ ದಯಮಾಡಿ ಅಳಬೇಡಿ, ಅದು ನಿಮಗೆ ನಿಮ್ಮ ಮನೆಗೆ ಶ್ರೇಯಸ್ಸಲ್ಲ. ಅಳಬೇಡಿ, ಕೇಳ್ಕೊಳ್ಳಿ ಸಾಕು. ಕೇಳಿಕೊಂಡು ಅದನ್ನು ರಾಯರ ಪಾದದ ಬಳಿಗೆ ಹಾಕಿ. ನೋಡಿ, ಈ ಥರದ್ದೆಲ್ಲ ಹೇಳುವಾಗ ಒಂಥರ ಮನಸ್ಸಿಗೆ ಸಂಕಟ ಆಗುತ್ತೆ. ಯಾಕೆ ಅಂತಂದರೆ ರಾಯರನ್ನು ಅಷ್ಟರ ಮಟ್ಟಕ್ಕೆ ನಾವು ಹಚ್ಕೊಂಡಿರ್ತೀವಿ, ಆದ್ರೂ ಸಹ ಅಳಬಾರ್ದು. ದೇವರ ಮನೆಯಲ್ಲಿ ಮುತ್ತೈದೆ ಹೆಣ್ಮಕ್ಳು ಕಣ್ಣೀರು ಹಾಕುವಂತಹದ್ದು ಶ್ರೇಯಸ್ಸಲ್ಲ. ನಿಮ್ಮ ಪ್ರತಿಯೊಂದು ಕಷ್ಟವೂ ಸಹ ಅಥವಾ ನಿಮ್ಮ ಪ್ರತಿಯೊಂದು ಹೆಜ್ಜೆಯೂ ಸಹ ಅವರಿಗೆ ತಿಳಿದಿರುತ್ತೆ. ಸ್ವಲ್ಪ ಸಮಯ ಕೊಡಿ ಅವರಿಗೆ, ನಿಷ್ಠೆಯಿಂದ ನಂಬಿ ನಡೀತಾ ಹೋಗಿ, ಅವ್ರು ಖಂಡಿತ ನಿಮ್ಮ ಕೈ ಬಿಡೋದಿಲ್ಲ. ಮಂತ್ರಾಲಯದಲ್ಲಿ ಇತ್ತೀಚೆಗೆ ನೀವು ಭಕ್ತರ ಒಂದು ಸಮೂಹವನ್ನು ನೋಡ್ತಾ ಇದ್ದರೆ ಪ್ರತಿನಿತ್ಯ ಅಲ್ಲಿ ಹೋಗ್ತಾ ಇರುವಂತಹ ಜನಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕಾರಣ, ರಾಯರು ಆ ರೀತಿ ಕೈ ಹಿಡಿತಾ ಇದ್ದಾರೆ. ನಿಮ್ಮ ಕೈ ಕೂಡ ಬಿಡೋದಿಲ್ಲ. ನಂಬಿಕೆ ಇರಬೇಕು, ತಾಳ್ಮೆ ಇರಬೇಕು ಅವ್ರ ವಿಚಾರದಲ್ಲಿ. ಸರಿ, ಮುಂದೆ ಇದಾದ ಮೇಲೆ ಏನು ನೀವು ರಾಯರ ಮುಂದೆ ಇಟ್ಕೊಂಡಿರ್ತೀವಲ್ಲ ಅದನ್ನು ದೀಪವನ್ನು ಹಚ್ಕೊಳ್ಳಿ. ಬೆಂಕಿ ಕಡ್ಡಿನಲ್ಲಿ ಹಚ್ಚಬೇಡಿ. ಒಂದು ಏಕಾರ್ತಿಯನ್ನು ಹಚ್ಕೊಂಡು ಅದರಲ್ಲಿ ಹಚ್ಕೊಳ್ಳಿ, ಇಲ್ಲ ಊದ್ಗಡ್ಡಿನಲ್ಲಿ ಹಚ್ಚಿ. ಇದೆಲ್ಲ ಆದ ತಕ್ಷಣ ದೀಪ ಹಚ್ಚಿದ ಮೇಲೆ ಧೂಪವನ್ನು ಹಾಕ್ಕೊಳ್ಳುವಂತಹದ್ದು. ಊದ್ಗಡ್ಡಿ ಅಥವಾ ಸಾಂಬ್ರಾಣಿಯಿಂದ ಧೂಪವನ್ನು ತೋರಿಸಿ, ತೋರಿಸ್ದಲ್ಲೇ ಇರಬೇಡಿ. ಊಹಾಪೋಹಗಳಿಗೆ ಕಿವಿ ಕೊಡಬೇಡಿ. ಧೂಪ ತೋರಿಸ್ತಿದ್ರೆ ನಿಮ್ಮ ಈ ಪೂಜೆ ಏನಿದೆ ಕಂಪ್ಲೀಟ್ ಆಗಲ್ಲ. ಇದಾದ ಮೇಲೆ ರಾಯರ ಮುಂದೆ ಏನು ಐದು ಮಣ್ಣಿನ ದೀಪಗಳನ್ನು ಹಚ್ಚಬೇಕು ಅಂತ ಹೇಳಿದ್ನಲ್ವಾ, ನನ್ನ ವಿಡಿಯೋಸ್ ನೋಡ್ತಿದ್ರೆ ನಿಮಗೆ ಗೊತ್ತೇ ಇರುತ್ತೆ. ಗೊತ್ತಿಲ್ಲ ಅನ್ನೋಂಥವ್ರಿದ್ರೆ ಹೇಳಿ, ಆಮೇಲೆ ಕಮೆಂಟಲ್ಲಿ ಹೇಳ್ಬಿಡ್ತೀನಿ. ಐದು ಮಣ್ಣಿನ ದೀಪಗಳನ್ನು ಹೂಬತ್ತಿ ಹಾಕ್ಕೊಂಡು ತುಪ್ಪವನ್ನು ಹಾಕ್ಕೊಂಡು ಸಿದ್ಧ ಮಾಡಿಟ್ಕೊಂಡು ಹಚ್ಕೊಳ್ಳಿ. ತಟ್ಟೆಯಲ್ಲಿ ಹಚ್ಚಿದ್ರೆ ನೀವು ಆ ತಟ್ಟೆಯನ್ನು ಎತ್ತಿ ಬೆಳಗಲಿಕ್ಕೆ ಹೋಗಬೇಡಿ, ಹಚ್ಬಿಟ್ಟು ಹಾಗೆ ಬಿಟ್ಬಿಡಿ. ಇಲ್ಲ ಕೆಳಗಡೆ ರಂಗೋಲಿ ಹಾಕ್ಕೊಂಡು ಅದ್ರ ಮೇಲೂ ಹಚ್ಚಿದ್ರೂ ಪರವಾಗಿಲ್ಲ. ಇದಾದ ಮೇಲೆ ಗಂಡು ಮಕ್ಕಳು ಅಭಿಷೇಕ ಮಾಡೋ ಅಂತಹವರಿದ್ದರೆ ಮಾಡಿ, ಸರಿಯಾದ ರೀತಿಯಲ್ಲಿ ಬಂದರೆ. ಇಲ್ಲ ಅಂತಂದ್ರೂ ತೊಂದರೆ ಇಲ್ಲ. ಮೊದಲು ವಿಷ್ಣು ಸಹಸ್ರನಾಮವನ್ನು ಹೇಳ್ಕೋಬೇಕು. ವಿಷ್ಣುವಿನ ಸ್ಮರಣೆ ಮಾಡ್ದಲೆ ರಾಯರ ಪೂಜೆಯನ್ನು ಮಾಡಬಾರ್ದು. ವಿಷ್ಣುವಿನ ಸಹಸ್ರನಾಮ ಹೇಳ್ಕೊಳ್ಳಿ ತಪ್ಪದೆ. ಅದಾದಮೇಲೆ ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ. ರಾಯರ ಗಾಯತ್ರಿ ಮಂತ್ರವನ್ನು ಇಪ್ಪತ್ತೊಂದು ಇಲ್ಲ ನಲವತ್ತೆಂಟು ಸಾರ್ತಿ ಹೇಳ್ಕೊಳ್ಳೇಬೇಕು. ನಾವು ಯಾವುದೇ ರಾಯರ ವ್ರತವನ್ನು ಮಾಡಿದಾಗ ಈ ಗಾಯತ್ರಿ ಮಂತ್ರ ಪಾರಾಯಣದಿಂದಲೇ ನಮ್ಮ ಎಷ್ಟೋ ಕಷ್ಟಗಳು ಕಳೆಯುತ್ತೆ. ಹೀಗಾಗಿ ಇಪ್ಪತ್ತೊಂದು ಇಲ್ಲ ನಲವತ್ತೆಂಟು ಬಾರಿ ರಾಯರ ಗಾಯತ್ರಿ ಮಂತ್ರ. ವಿಶೇಷವಾಗಿ ಯಾರೆಲ್ಲ ಸಾಲಬಾಧೆ ನಿವಾರಣೆಗೋಸ್ಕರ ಈ ಪೂಜೆ ಮಾಡ್ತಾ ಇದ್ದೀರಾ, ರಾಯರ ಋಣ ಪರಿಹಾರ ಸ್ತೋತ್ರ, ರಾಯರ ಋಣ ಪರಿಹಾರ ಸ್ತೋತ್ರ ಅಂತ ಹೇಳಿ ಬರುತ್ತೆ.
ಅದನ್ನು ಇಪ್ಪತ್ತೊಂದು ಇಲ್ಲ ನಲವತ್ತೆಂಟು ಬಾರಿ ಶ್ರದ್ಧೆಯಿಂದ ಹೇಳ್ಕೊಳ್ಳಿ. ಈ ಎಲ್ಲ ಶ್ಲೋಕಗಳು ನಿಮಗೆ ಸಿಗಲಿಲ್ಲ ಅಂತಂದರೆ ದಯಮಾಡಿ ಯಾರಿಗಾದರೂ ಬೇಕಾದರೆ ಕಮೆಂಟಲ್ಲಿ ಹೇಳಿ, ಒಂದು ವಿಡಿಯೋವನ್ನು ಹಾಕ್ತೀನಿ ನಿಮಗೋಸ್ಕರ. ಇದೆಲ್ಲವೂ ಸಹ ನಿಮಗೆ ಮೊ ಈ ಯೂಟ್ಯೂಬಲ್ಲೇ ಸಿಗುತ್ತೆ, ಸರ್ಚ್ ಮಾಡಿದ್ರೆ ಗಾಯತ್ರಿ ಮಂತ್ರನೂ ಸಿಗುತ್ತೆ, ರಾಯರ ಋಣ ಪರಿಹಾರ ಸ್ತೋತ್ರವೂ ಸಹ ಸಿಗುತ್ತೆ. ಇನ್ ಕೇಸ್ ಯಾರಿಗಾದರೂ ಬೇಕಾದರೆ ಹೇಳಿ, ನೆಕ್ಸ್ಟ್ ವಿಡಿಯೋಸಲ್ಲಿ ಅದರ ಫೋಟೋಸ್ ಏನಿದೆ ಅದನ್ನು ನಿಮಗೆ ತಲುಪಿಸ್ತೀನಿ ಆ್ಯಡ್ ಮಾಡಿಬಿಟ್ಟು ವಿಡಿಯೋನಲ್ಲಿ. ಇಪ್ಪತ್ತೊಂದು ಇಲ್ಲ ನಲವತ್ತೆಂಟು ಬಾರಿ ತಪ್ಪದೇ ಹೇಳ್ಕೋಬೇಕು ಋಣ ಪರಿಹಾರ ಸ್ತೋತ್ರ, ಸಾಲಬಾಧೆ ನಿವಾರಣೆ ಆಗಬೇಕು ಅನ್ನುವಂತಹವರು. ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಪಾರಾಯಣ ಮಾಡ್ಕೋಬೇಕು. ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಪುಸ್ತಕ ಬರುತ್ತೆ, ಇದನ್ನು ಭಾಗ ಮಾಡ್ಕೊಳ್ಳಿ. ಅಂದರೆ ಇದು ಸ್ವಲ್ಪ ಜಾಸ್ತಿ ಇರುತ್ತೆ, ನೀವು ಒಂದೇ ವಾರಕ್ಕೆ ಓದಿ ಮುಗಿಸ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಪಾರ್ಟಿಷನ್ ಮಾಡ್ಕೊಳ್ಳಿ. ಹನ್ನೊಂದು ಗುರುವಾರದಲ್ಲಿ ಈ ಬುಕ್ಕನ್ನು ಓದಿ ಮುಗಿಸ್ಬೇಕು, ಆ ರೀತಿ ಭಾಗ ಮಾಡ್ಕೊಳ್ಳಿ. ನೋಡಿ, ರಾಯರ ಚರಿತ್ರೆಯನ್ನು ಓದಿದ ಮೇಲೆ ಅವತ್ತಿನ ದಿವಸ ಯಾವುದೇ ಕಾರಣಕ್ಕೂ ಈರುಳ್ಳಿ ಬೆಳ್ಳುಳ್ಳಿ ಸೇವನೆಯನ್ನು ಮಾಡಬಾರ್ದು. ರಾಯರ ಚರಿತ್ರೆ ಓದಲೇಬೇಕು, ಬಹಳ ಒಳ್ಳೆಯದು. ಓದಿದ ದಿವಸ ಅಂದರೆ ಗುರುವಾರ ಪೂರ್ತಿ ನೀವು ಮಾಡುವಂತಹ ಅಡುಗೆನಲ್ಲಿ ನೀವು ಮಾತ್ರ, ಯಾರು ವ್ರತ ಮಾಡಿ ಈ ಚರಿತ್ರೆ ಓದಿರ್ತೀರ, ಈರುಳ್ಳಿ ಬೆಳ್ಳುಳ್ಳಿಯನ್ನು ಸೇವನೆ ಮಾಡಬೇಡಿ. ಸ್ತೋತ್ರ ಸೇವೆಗಳು ಮುಗಿದ ಮೇಲೆ ಎರಡು ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡಿಕೊಳ್ಳುವಂತಹದ್ದು. ರಾಯರಿಗೆ ಇದಾದ ಮೇಲೆ ಸ್ವಲ್ಪ ಏನಾದರೂ ಹಣ್ಣುಗಳನ್ನು ಇಟ್ಟು ಅವರಿಗೆ ಏನು ಪ್ರೀತಿ ಆಗುತ್ತೆ ಆ ನೈವೇದ್ಯವನ್ನು ಮಾಡಿ ಅರ್ಪಣೆ ಮಾಡಿದ್ದಾದ ಮೇಲೆ ಪಂಚಾರತಿಯನ್ನು ಮಾಡಿ. ಹನ್ನೊಂದು ಗುರುವಾರಗಳು ಸಹ ದಯಮಾಡಿ ದುಂಡು ಮಲ್ಲಿಗೆ ಹೂವನ್ನು ಬಳಸಿ. ರಾಯರಿಗೆ ಅತ್ಯಂತ ಪ್ರೀತಿಯಾದಂತಹ ಹೂವು. ಮತ್ತು ಮೂರು ತರಹದ ಹೂಗಳನ್ನು ಹಾಕಿ, ಮೂರು ತರಹದ ಹಣ್ಣುಗಳನ್ನು ಇಡಿ. ಬಾಳೆಹಣ್ಣು, ಅದರ ಜೊತೆಗೆ ಇನ್ನೇನಾದರೂ ಎರಡು ಥರದ ಹಣ್ಣು. ಪ್ರತಿ ವಾರ ಕಾಯನ್ನು ಒಡಿಬೇಡಿ. ಮೂರು ಗುರುವಾರಗಳಿಗೆ ಒಂದು ಸಾರ್ತಿ ಹೊಡ್ಕೊಂಡ್ರೆ ಸಾಕು. ರಾಯರಿಗೆ ಹೊಡೆದಂತಹ ಕಾಯಿಯನ್ನು ನಾವು ಸಾರು ಪಲ್ಯ ಯಾವುದಕ್ಕೂ ಬಳಸೋ ಹಾಗಿಲ್ಲ, ಸಿಹಿನೇ ಮಾಡಬೇಕು. ಹೀಗಾಗಿ ಮೂರು ಗುರುವಾರಕ್ಕೆ ಒಂದು, ಅಂದರೆ ಎರಡು ಗುರುವಾರ ಬೇಡ, ಮೂರನೇ ಗುರುವಾರ, ನಾಲ್ಕು ಐದು ಬೇಡ, ಆರನೇ ಗುರುವಾರ, ಈ ರೀತಿ ಒಡ್ಕೊಳ್ಳಿ ಕಾಯಿಯನ್ನು. ಹನ್ನೊಂದು ಗುರುವಾರಗಳು ಸಹ ರಾಯರಿಗೆ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡಿ ತೋರಿಸಲೇಬೇಕಾಗತ್ತೆ. ಈ ನೈವೇದ್ಯ ಇಟ್ಟಾದ ಮೇಲೆ ಪಂಚಾರತಿಯನ್ನು ಮಾಡಿಕೊಂಡು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಈ ಸೇವೆ ಯಾರೆಲ್ಲ ಮಾಡ್ತೀರಾ ತಪ್ಪದೆ ಅವತ್ತಿನ ದಿವಸ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡ್ಕೊಳ್ಳಿ. ನೋಡಿ, ಏನೋ ಮನಸ್ಸಿನಲ್ಲಿ ಸಂಕಲ್ಪ ಇಲ್ಲ ಅಥವಾ ಆಸೆ ಇಲ್ಲ ಅಂದ್ರೂ ಪರವಾಗಿಲ್ಲ, ದಯಮಾಡಿ ಈ ಪೂಜೆ ಮಾಡೋದನ್ನು ಯಾರು ಮಿಸ್ ಮಾಡ್ಕೊಳ್ಬೇಡಿ. ಏಕೆ ಅಂತಂದರೆ ಇದು ಬಹಳ ವಿಶೇಷವಾದಂತಹ ಒಂದು ರಾಯರ ಆರಾಧನೆಯ ಹಿಂದೆ ಮಾಡುವಂತಹ ಸೇವೆ.
ರಾಯರ ಅನುಗ್ರಹ ಬಹಳ ಚೆನ್ನಾಗಾಗತ್ತೆ ಈ ಸೇವೆಯನ್ನು ಮಾಡಿದಂಥವ್ರಿಗೆ. ಹೀಗಾಗಿ ಮಾಡ್ಕೊಳ್ಳಿ. ಇದನ್ನು ವ್ರತ ಅಂತಲೇ ಏನು ಪರಿಗಣಿಸ್ಕೋಬೇಕಾಗಿಲ್ಲ. ಹೇಗಿದ್ದರೂ ಪ್ರತಿ ಗುರುವಾರ ನಾವು ಮಾಡೋ ಪೂಜೆ ಮಾಡೇ ಮಾಡ್ತೀವಿ. ಅದರೊಟ್ಟಿಗೆ ಸ್ವಲ್ಪ ಈ ಸ್ತೋತ್ರಗಳನ್ನು ಹೇಳ್ಕೊಳ್ಳುವಂತಹದ್ದು, ವಿಶೇಷವಾಗಿ ಏನು ಐದು ದೀಪಗಳನ್ನು ಹಚ್ಚುವಂತಹದ್ದು, ಇದನ್ನು ಮಾಡಿಕೊಂಡ್ರೆ ಮುಗೀತು. ಸಂಕಲ್ಪ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ, ರಾಯರು ಒಳ್ಳೇದು ಮಾಡ್ತಾರೆ. ಚಾನಲನ್ನು ನೋಡ್ತಾ ಇರಿ. ಆರಾಧನೆಯವರೆಗೂ ಈ ಇದೇ ರೀತಿ ವಿಶೇಷವಾದಂತಹ ಪೂಜೆಗಳು, ಸೇವೆಗಳು ನಿಮಗೋಸ್ಕರ ಬರ್ತಾ ಇರುತ್ತೆ. ನಮಸ್ಕಾರ ಎಲ್ರಿಗೂ.